ಸ್ನೇಹಿತರೆ ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ ರೈತ ಪರ್ವದಿಂದ ಇವತ್ತು ಕೃಷಿ ಇಲಾಖೆಯ ಎ ಡಿ ಸಾಹೇಬರಾದ ನಮ್ಮ ರಂಗನಾಥ್ ಸಾಹೇಬ್ರನ್ನ ಭೇಟಿ ಮಾಡಿದ್ದೀವಿ. ಇಲ್ಲಿ ಸಾಕಷ್ಟು ನಮ್ಮ ಕುಣಿಗಲ್ ತಾಲೂಕಿನ ಯಾವ ಊರಪ್ಪ ನಿಮ್ಮದು?
ಶೆಟ್ಟಿಗೆರೆ.
ಶೆಟ್ಟಿಗೆರೆ ಗ್ರಾಮಸ್ಥರು ಹಾಗೂ ಕುಣಿಗಲ್ಲು ತಾಲೂಕು ಘಟಕದ ಅಧ್ಯಕ್ಷರಾದಂಥ ಪುರುಷೋತ್ತಮ ಅವರೇ, ತಾಲೂಕು ಅಧ್ಯಕ್ಷರು ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಮ್ಮ ಉತ್ತಿರೇನವರವರೇ, ಹುಲಿಯೂರ್ದುರ್ಗ ಅಧ್ಯಕ್ಷರಾದಂಥ ಕುಮಾರ್ ಅವರವರೇ, ಇವತ್ತು ನನಗೆ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ನನಗೆ ಬಂದಂಥ ಒಂದು ಕಂಪ್ಲೇಂಟು ಏನು ಹೇಳಿದ್ರೆ, ವೀರ್ಯ ತಗೊಳ್ಳಿಕ್ಕೆ ನಾವು ಅಂಗಡಿಗೆ ಹೋದರೆ ಒಂದು ಮೂಟೆ ವೀರ್ಯ ತಗೊಳ್ಳಿಕ್ಕೆ ಒಂದು ಮೂಟೆ ಇಪ್ಪತ್ತು ಇಪ್ಪತ್ತನ್ನು ತಗೊಳ್ಳಿ ಅಂತೇಳಿ ಅಂಗಡಿಯವರು ಮಾಹಿತಿ ಕೊಟ್ಟು, ಇದಕ್ಕೆ ಯಾವ ಉದ್ದೇಶವಾಗಿ ಕೇಳಿದ್ರು, ಇಲ್ಲಿ ಸರ್ಕಾರದ ಪ್ರಸಿದ್ಧಿ ಪ್ರಕಾರ ಒಂದು ಬಾಟಲ್ ಏನದು nano urea nano urea plus urea ಎರಡರಿಂದ ಸೇರಿ ಅದು ಒಂದು ಫೈವ್ ಹಂಡ್ರೆಡ್ ರುಪೀಸ್ ಅಮೌಂಟು ಆ ಚೀಲಕ್ಕೆ ಆ ರೈಟು ಸರ್ಕಾರ ನಿಗದಿಪಡಿಸಿದೆ.
ಹೌದು ಹೌದು. ನೇನು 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 ಹೌದು ಸರ್.
ಆ್ಯಕ್ಚುಲಿ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ ಅದು ಅಧಿಕೃತವಾಗಿ ನಮಗೆ ಮಾಹಿತಿ ಇಲ್ಲ. ಇದು ಏನು ಮಾಡಬೇಕು ಮುಂದೆ ಅಂತ ನಾವು ಚರ್ಚೆ ಮಾಡಿ ಇವಾಗ ಎ ಡಿ ಸಾಹೇಬ್ರ ತಾವು ಕೂಡ ಮನವಿ ಕೊಡ್ತಾ ಇದ್ದೀವಿ ಅದ್ರ ಬಗ್ಗೆ. ಹಾಗೆ ಪ್ರತಿ ಮೂರು ತಿಂಗಳಿಗೊಂಥರ ಸರ್ಕಾರಿ ಯಾವುದೇ ಕಾರ್ಯಕ್ರಮಗಳಿದ್ರು ಆಹ್ವಾನ ಕೊಟ್ಟು ಈ ಕೃಷಿ ಇಲಾಖೆಯಿಂದ ಯಾವುದೇ ಕಾರ್ಯಕ್ರಮಗಳಿದ್ರು ನಮ್ಮ ರಂಗನಾಥ್ ಸಾಹೇಬರು ರೈತರ ಮುಖಂಡರುಗಳನ್ನ ಹಾಗೂ ನಮ್ಮ ತಾಲೂಕು ಅಧ್ಯಕ್ಷರುಗಳನ್ನ ಇನ್ವೈಟ್ ಮಾಡಲಿ ಅಂತೇಳಿ ಒಂದು ಆಹ್ವಾನ ಕೊಟ್ಟಿದ್ದೀವಿ. ಇದು ನಮ್ಮ ಡಾ ರಂಗನಾಥ್ ಸಾಹೇಬ್ರಿಗೆ ಕೊಡ್ತಾ ಇದೀವಿ ಕೃಷಿ ಇಲಾಖೆಗೆ. ಅದೇ ಥರ ಇಲ್ಲಿ ಇನ್ನೊಂದು ವಿಚಾರ ಏನು ಅಂತ ಹೇಳಿದ್ರೆ, ಯಾವುದೇ ಅಂಗಡಿಗಳಲ್ಲಿ ನಾವು ಇವತ್ತು ಮನವಿ ಮಾಡಿ ಕೇಳ್ಕೊತಾ ಇದ್ದೀವಿ, ದಯಮಾಡಿ ರೈತರುಗಳು ಬಂದಾಗ ಅವ್ರಿಗೆ ಒಂದು ಮಾಹಿತಿನ ಕನ್ಫರ್ಮೇಷನ್ ಕೊಟ್ಟು ನೀವು ಇಪ್ಪತ್ತು ಇಪ್ಪತ್ತನ್ನ ಯಾವ ಉದ್ದೇಶಕ್ಕೆ ಹೇಳ್ತಾ ಇದ್ದೀರಾ, ವೀರ್ಯ ಕೊಡ್ಲಿಕ್ಕೆ ಏನು ಕಾರಣ ಇದೆ, ಸಮಸ್ಯೆ ಇದೆ, ಅದು ವಿವರವಾಗಿ ಮಾಹಿತಿ ಕೊಡಿ. ಯಾರೇ ಆಗಿರಲಿ ನಿಮಗೆ ತೊಂದರೆ ಆಗುವಂಥ ವಿಚಾರ ಬೇಡ, ರೈತರುಗಳಿಗೆ ನೀವು ತೊಂದರೆ ಕೊಡಬೇಡಿ. ಅಲ್ಲಿ ಬಂದಂಥ ಸಮಯದಲ್ಲಿ ಯಾರೇ ಆಗಿರಲಿ ಅವ್ರಿಗೆ ನಮಗೆ ಮಾಹಿತಿ ಕೊಡ್ತಾರೆ. ಇನ್ಮೇಲೆ ಇದನ್ನ ನೇರ ನಾವು ಆಕ್ಷನ್ ತಗೊಂತೀವಿ. ಕುಣಿಗಲ್ ತಾಲೂಕಿನಲ್ಲಿ ಇವತ್ತು ರೈತ ಸಂಘ ಸದೃಢವಾಗಿದೆ ಹೋರಾಟ ಮಾಡಲಿಕ್ಕೆ. ಪುರುಷೋತ್ತಮ ಅವರೇ, ಈ ತಾಲೂಕಲ್ಲಿ ಇವತ್ತು ನೀವು ಯಾವುದೇ ಅಂಗಡಿ ಆಗಿರಲಿ, ಅದು ಮುಲಾಜಿಲ್ದಲೆ ಯಾವುದೇ ಈ ಥರ ಸಮಸ್ಯೆಗಳು ಬಂದರೂ ಅವ್ರ ಮೇಲೆ ಕ್ರಮ ಜರುಗಿಸುವಂಥ ಕೆಲಸ ಮಾಡಬೇಕು. ಇವತ್ತು ನಮ್ಮ ಎ ಡಿ ಸಾಹೇಬರು ಕೂಡ ಇವು ಕೊಟ್ಟಿದ್ದೀವಿ. ಇದ್ರ ಬಗ್ಗೆ ನೀವು ಎರಡು ಮಾತನ್ನು ಏನು ಹೇಳ್ತೀರಾ ಸ್ವಲ್ಪ ಮಾತಾಡಿ ತಾಲೂಕಿನ ಜನರಿಗೆ.
ನಾನು ಕುಣಿಗಲ್ ತಾಲೂಕಿನ ರೈತರು ಬಗ್ಗೆ ಮಾತಾಡೋದಾದರೆ, ಇನ್ನು ಮುಂದೆ ರಾಸಾಯನಿಕ ಗೊಬ್ಬರ ಆಗಿರಲಿ, ಬೀಜನೇ ಬಿತ್ತನೆಗಳೇ ಆಗಿರಲಿ, ಯಾವುದೇ ಆಗಿರಲಿ, ತಾಲೂಕಿನಲ್ಲಿ ಅನುಕೂಲ ಆಗಬೇಕು ರೈತರಿಗೆ, ಅವರಿಗೆ ತೊಂದರೆಗಳು ಉಂಟಾಗಬಾರ್ದು. ಆ ರೀತಿ ಸಹಕಾರನ ಸಹಾಯಕ ಕೃಷಿ ನಿರ್ದೇಶಕರಾಗಿರಲಿ, ಸರ್ಕಾರದ ಅಧಿಕಾರಿಗಳೇ ಆಗಿರಲಿ, ಅವರ ಗಮನಕ್ಕೆ ಎಚ್ಚರಿಕೆಯಾಗಿ ಹೇಳ್ತಾ ಇದ್ದೀನಿ, ರೈತರಿಗೆ ಸಹಕಾರಿಯಾಗಿ ನಿಂತ್ ನಿಂತ್ಕೋಬೇಕು.
ಕೊಡು ಕೊಡು, ಸರಿ ಕೊಡು.
ಮತ್ತು ಅವರಿಗೆ ತಿಳುವಳಿಕೆಗಳನ್ನು ನೀಡಿ, ಬೆಳೆಗಳು ಬೆಳೆಗಳ ಬಗ್ಗೆ ತಿಳುವಳಿಕೆಗಳನ್ನು, ಮಾಹಿತಿಯನ್ನು ಸಹ ಸಹಾಯಕ ಕೃಷಿ ನಿರ್ದೇಶಕರು ಕೊಟ್ಟು ಸಹಕಾರವಾಗಿರಬೇಕು ಅಂತ ನಾನು ಕೇಳ್ಕೊತೀನಿ.
ಅಲ್ಲ, ಸರಿ ಕೊಡು ಅಂತ.
ಓಕೆ, ಈ ತಾಲೂಕಿನಲ್ಲಿ ಅದೇ ಥರ ನಮ್ಮ ರಂಗನಾಥ್ ಸಾಹೇಬರು ಕೂಡ ಎರಡು ಮಾತಾಡಬೇಕು ರೈತರ ಬಗ್ಗೆ. ಈಗ ಆಲ್ರೆಡಿ ಕಂಪ್ಲೇಂಟ್ ಅವ್ರಿಗೆ ಬಂದಿದೆ, ಇದಕ್ಕೆ ಏನು ಮುಂದೆ ಆಕ್ಷನ್ ತಗೊಂತಾರೆ ಅಂತ ಅವರೇ ವಿವರ ಮಾಡಿ ಹೇಳ್ತಾರೆ.
ಅಲ್ಲ,
ಹೇಳಿ ಸರ್, ಮಾತಾಡಿ.
ಈಗ ನೋಡಿ, ಈಗ ನಾನು ರಂಗನಾಥ್ ಅಂತ ಹೇಳ್ಬಿಟ್ಟು ಸಹಾಯಕ ಕೃಷಿ ನಿರ್ದೇಶಕ ಕುಣಿಗಲ್ ಮಾತಾಡ್ತಾ ಇದ್ದೀನಿ.
ಏನೀಗ ನಮ್ಮ ವಿಜಯ್ ಅವರು ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರು ಮತ್ತು ಪುರುಷೋತ್ತಮನವರು ತಾಲೂಕು ಕುಣಿಗಲ್ ತಾಲೂಕು ಕೃಷಿ ರೈತ ಸಂಘದ ಉಪಾಧ್ಯಕ್ಷ ಅಧ್ಯಕ್ಷರು ಇವರೆಲ್ಲ ಬಂದು ಒಂದು ಮನವಿ ನ್ಯಾನೋ ಯೂರಿಯಾ ಮತ್ತು ಇಪ್ಪತ್ತಿಪ್ಪತ್ತು ಗೊಬ್ಬರನ ಜೊತೆ ಮಾಡ್ತಾ ಇದ್ದಾರೆ ಯೂರಿಯಾ ಅಂತ ಹೇಳ್ತಾ ಇದ್ದಾರೆ. ಇದರ ಬಗ್ಗೆ ಈಗಾಗಲೇ ನಾನು ಸಾಕಷ್ಟು ಕರಪತ್ರಗಳನ್ನು ಹಂಚಿದ್ದೇನೆ. ಇದು ಏನಕ್ಕೆ ಅಂತ ಅಂದರೆ ಅತಿಯಾದ ಯೂರಿಯಾ ಬಳಕೆ ನಮ್ಮ ಕುಣಿಗಲ್ ತಾಲೂಕಲ್ಲಿ ಆಗ್ತಾ ಇದೆ. ಹೆಚ್ಚಾಗಿ ಇದನ್ನು ತೆಗೆದುಕೊಂಡು ಈ ಮೇವಿನ ಜೋಳಕ್ಕೆ ಉಪಯೋಗಿಸ್ತಾ ಇದ್ದಾರೆ. ಇದರಿಂದ ಅನೇಕ ದುಷ್ಪರಿಣಾಮಗಳು ಅತಿಯಾದ ಯೂರಿಯಾ ಬಳಕೆಯಿಂದ ಆಗ್ತಾ ಇದೆ ಅಂತ ರೈತರಿಗೆ ಮನವರಿಕೆ ಈಗಾಗಲೇ ಮಾಡ್ಕೊಡ್ತಾ ಇದ್ದಾರೆ. ಇದರಿಂದ ಮೂವತ್ತೈದರಿಂದ ನಲವತ್ತು ಭಾಗ ಮಾತ್ರ ಯೂರಿಯಾ ನಮಗೆ ಉಪಯೋಗ ಆಗ್ತೈತೆ, ನಾವು ಅಷ್ಟು ಯೂರಿಯಾ ಹಾಕಿದ್ರು. ಮತ್ತು ಮಣ್ಣಿನ ನೀರಿನಲ್ಲಿ ಬೇಗ ಕೊಚ್ಕೊಂಡೋಗಿ ಈ ಸರೋವರಗಳು, ಕುಡಿಯೋ ನೀರಿನ ಒಂದು ಬೋರ್ವೆಲ್ಗಳು ಮತ್ತು ಇತರೆ ಅಂತರ್ಜಲದಲ್ಲಿ ಸೇರಿಕೊಂಡು ಅನಾರೋಗ್ಯ ಉಂಟಾಗುತ್ತೆ, ಸೂಕ್ಷ್ಮಾಣು ಜೀವಿಗಳು ನಾಶವಾಗ್ತವೆ. ಅದರ ಜೊತೆಗೆ ಹೆಚ್ಚು ಹೂವು ಮತ್ತು ಕಾಯಿ ಕಟ್ಟತಕ್ಕಂಥ ಪ್ರಮಾಣ ಕಡಿಮೆ ಆಗುತ್ತೆ ಮತ್ತು ಹೆಚ್ಚಾಗಿ ಕೀಟ ರೋಗದ ಬಾಧೆ ಜಾಸ್ತಿ ಆಗುತ್ತೆ. ಮಣ್ಣು ಹುಳಿಯಾಗಿ ಅದು ತನ್ನ ಒಂದು ಆರೋಗ್ಯವನ್ನು ಕಳ್ಕೊಳ್ಳುತ್ತೆ. ಇದಾಗಲೇ ಈಗ ಮಣ್ಣು ಆರೋಗ್ಯ ಚೀಟಿಗಳು ಏನು ನಾವು ಪ್ರಯೋಗಾಲಯಕ್ಕೆ ಕಳಿಸಿ ತರಿಸಿರ್ತಕ್ಕಂಥ ಎಲ್ಲ ಕಾರ್ಡ್ಗಳಲ್ಲೂ ಇದು ವ್ಯಕ್ತವಾಗಿದೆ. ಈ ಒಂದು ಉದ್ದೇಶದಿಂದ ಮಣ್ಣಿನ ಆರೋಗ್ಯ ಸುಧಾರಣೆ ಮಾಡ್ಕೋಬೇಕು ಮತ್ತು ರೈತರ ಸ್ವಾಸ್ಥ್ಯವನ್ನು ಕಾಪಾಡಬೇಕು, ಬೆಳೆಗಳಲ್ಲಿ ಅತ್ಯಧಿಕವಾಗಿ ಯೂರಿಯಾ ಬಳಕೆಯಾಗೋದನ್ನು ಕಡಿಮೆ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ನ್ಯಾನೋ ಯೂರಿಯಾವನ್ನು ನಾವು ಪರಿಚಯ ಮಾಡಿದ್ದೇವೆ. ನ್ಯಾನೋ ಯೂರಿಯಾದಿಂದ ಅನೇಕ ಲಾಭಾಂಶಗಳು ನಿಮ್ಗೆ ಈಗಾಗಲೇ ನಾನು ಅವರು ಸಹ ಸರ್ ಹ್ಞೂ
ಸರ್, ಈಗ ನೀವು ನ್ಯಾನೋ ಯೂರಿಯಾ ಅಂತ ಹೇಳಿದ್ರಿ, ಇದು ಒಂದು ಮೂಟೆಗೆ ಹಾಫ್ ಲೀಟ್ರ್ ಎಷ್ಟು ಅದು ಕರೆಕ್ಟಾಗಿ ಮಾಹಿತಿ ಕೊಡಿ.
half litre half litre half litre half litre ಅಂದರೆ ಇನ್ನೂರ ಚ ಇನ್ನೂರ ಎಷ್ಟು ರೀ?
Half litre
ಇನ್ನೂರ ಅರವತ್ತು ಅದು ಹಾಫ್ ಲೀಟ್ರ್ ಇನ್ನೂರ ಅರವತ್ತು ರೂಪಾಯಿ ಆಗುತ್ತೆ.
ಹಾಫ್ ಲೀಟ್ರ್ ಇನ್ನೂರ ಅರವತ್ತು ಒಂದು ಎಕರೆಗೆ ಸ್ಪ್ರೇ ಮಾಡಲಿಕ್ಕೆ.
ಅದನ್ನು ಒಂದು ಎಕರೆಗೆ ಸ್ಪ್ರೇ ಮಾಡ್ಬೋದು ನಾವು, ಮಾಡಲಿಕ್ಕೆ ಕೊಡ್ತಾ ಇದ್ದಾರೆ. ಅದು ಇಷ್ಟು ಹೆಚ್ಚು ಕಡಿಮೆ ಒಂದು ಮೂಟೆ ಯೂರಿಯಾಕ್ಕೆ ಸಮ ಆಗುತ್ತೆ. ಅದು ಅದರಿಂದ ಏನೇನಾಗುತ್ತೆ ಅನ್ನೋದು ನಿಮಗೆಲ್ಲ ಕೊಟ್ಟಿದ್ದೀನಿ,
ಆಯಿತು, ಓಕೆ ಸರ್, ನೀವು
ಓಕೆ, ಮಾಹಿತಿ ಕೊಟ್ಟಿದ್ದೀರಾ,
ಕೊಟ್ಟಿದ್ದೀನಿ.
ಹೇಳಿದ್ರೆ ಸರ್ ಓಕೆ ಹೇಳಿದ್ರು ನ್ಯಾನೋ ಯೂರಿಯಾ
ಅದರಲ್ಲೇನು ತೊಂದರೆ ಇಲ್ಲ.
ಇಲ್ಲ, ಒಂದು ನಿಮಿಷ ಮಾಹಿತಿ ಕೂಡ ಆಮೇಲೆ ಮಾತಾಡೋದು.
ಕೊಡ್ತಾರೆ ಅಂತ ಹೇಳಿದ್ರು, ಬಟ್ ಗೊಬ್ಬರ
ಈಗ ಅದರಿಂದ ಏನಾಗುತ್ತೆ ಅಂತ ನಿಮಗೆ, ಅದು ಮಣ್ಣು ಭೂಮಿನಲ್ಲಿ ಉಳ್ಕೊಳ್ಳಲ್ಲ. ನಾವು ಹಾಕೋ ಯೂರಿಯಾ ಭೂಮಿನಲ್ಲಿ ಉಳ್ಕೊಳ್ಳಲ್ಲ, ಮೂವತ್ತರಿಂದ ನಲ್ವತ್ತು ಭಾಗ ಹಂಗೆ ಹೋಗುತ್ತೆ. ಅದು ಮತ್ತೆ ಮಳೆ ಬಂದಾಗ ನೀರಿನಾಗ ಸೇರ್ಕೊಂಡಿರುತ್ತೆ, ಹಳ್ಳ ಕೊಳ್ಳಗಳಲ್ಲಿ ಮತ್ತೆ ಬೋರ್ವೆಲ್ಗೆ ರೀ ಎಂಟ್ರಿ ಆಗ್ತದೆ. ಅಲ್ಲಿ ಯೂರಿಯಾ ಸೇರ್ಕೊಂಡೋದ್ರ ಜೊತೆಗೆ ಸಸ್ಯಗಳಲ್ಲಿ ಸೇರ್ಕೊಂಡಿರೋ ಯೂರಿಯಾ ದನಗಳ ಮೂಲಕ ಮತ್ತೆ ಹಾಲಿಗೆ ಬಂದು ಅಲ್ಲೂ ಯೂರಿಯಾ ಆಗ್ತದೆ. ಇದನ್ನು ಕೇಳೋದಕ್ಕೆ ನಾನು ನಿಮಗೆಲ್ಲ ಅದನ್ನು ಹೇಳಿದ್ದೀನಿ.
ಓಕೆ, thank you, ನಿಮ್ಮ ಮಾಹಿತಿಗೆ ಧನ್ಯವಾದಗಳು.
ಓಕೆ ಸರ್, ಹೇಳಿ ಸರ್, ಹೇಳಿ ಸರ್, ಹೇಳಿದ್ದೀರಾ ಸರ್, ಅದು ಓಕೆ.
ಇದು ಆದಷ್ಟು ನೀವು ಸ್ವಲ್ಪ ಆಕ್ಷನ್ ತಗೊಳ್ಳಿ, ಯಾವುದೇ ಅಂಗಡಿ.
ಕಟ್ ಮಾಡಿ.